ನಮಸ್ತೆ ಎಲ್ಲರಿಗೂ, welcome back to my channel. ಈ ಕತೆ ಒಂದು ನೈಜ ಘಟನೆಯಾಗಿರುತ್ತದೆ ಮತ್ತು ಇದು ಸತ್ಯ ಕತೆ. ಈ ಕಥೆಯನ್ನು ನೀವೆಲ್ಲರೂ ಪೂರ್ತಿಯಾಗಿ ಕೇಳಿ, ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಮ್ಮ 4 ಗಂಡು ಮಕ್ಕಳ ನಂತರ ಮತ್ತೆ ತುಂಬು ಗರ್ಭಿಣಿ. ಅದು ಯುಗಾದಿ ಹಬ್ಬದ ಸಮಯ. ಹಬ್ಬದ ದಿನ ಅಮ್ಮ ಕೆಲಸವೆಲ್ಲ ಮುಗಿಸಿ ಹೋಳಿಗೆ ಅಡಿಗೆ ಮಾಡಿ ಮಕ್ಕಳಿಗೆಲ್ಲ ಬಡಿಸಿ ತಾನೂ ಊಟ ಮಾಡಿ ನಿದ್ದೆಗೆ ಜಾರಿದ್ದಳು. ಬೆಳಗಿನ ಜಾವ 4 ಗಂಟೆಯ ಸಮಯ. ಅಮ್ಮನಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿತು. ಪಕ್ಕದಲ್ಲಿದ್ದ ಅಪ್ಪನನ್ನು ಕರೆಯುತ್ತಾ, ರೀ ನನಗೆ ಸೊಂಟ ನೋವ್ತಿದೆ. ಹೌದಾ, ಹೆರಿಗೆ ನೋವೇ ಇರಬೇಕು, ಆಸ್ಪತ್ರೆಗೆ ಹೋಗೋಣ ನಡಿ ಎಂದು ಅಪ್ಪ ಅಮ್ಮನನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದರು. ಆಸ್ಪತ್ರೆಗೆ ಹೋದ ಅರ್ಧ ಗಂಟೆಯಲ್ಲೇ ಅಮ್ಮನಿಗೆ ಹೆಣ್ಣು ಮಗುವಿನ ಜನನ. ನನ್ನ ಸ್ಪರ್ಶ ಭೂಮಿಯ ಮೇಲೆ. ಹೊರಗಡೆ ಬಂದ ನರ್ಸಮ್ಮ, ನಂಜುಂಡಪ್ಪ ನಿನ್ನ ಹೆಂಡ್ತಿ ಹೆಣ್ಮಗು ಆಡ್ದವಳೆ. ಸರಿಯವ್ವ, ಅರ್ಧ ಗಂಟೆ ಬಿಟ್ಟು ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಅಲ್ಲಿ ನೋಡು. ಸರಿಯವ್ವ. ಅಪ್ಪನಿಗೆ ಸಂತೋಷ. ಹೆಣ್ಣು ಮಗು ಬೇಕೆಂದು ಹಂಬಲಿಸಿದ್ದರು ಅಪ್ಪ ಅವ್ವ. ನಂತರ 2 ದಿನದ ನಂತರ ಬಾಣಂತಿ ಮಗುವನ್ನು ಮನೆಗೆ ಕರೆತಂದಿದ್ದರು ಅಪ್ಪ. ಅಮ್ಮ ಮೆಲ್ಲಗೆ, ಏನ್ರಿ ಹೋಗಿ ಭಟ್ರತ್ರ ಕೇಳ್ಕೊಬರ್ರಿ ಏನು ಹೆಸರಿಡೋದು ಅಂತ. ಸರಿಯಮ್ಮಿ. ಅಪ್ಪ ಪಂಚೆಯ ತುದಿಯನ್ನು ಕಿರುಬೆರಳಲ್ಲಿ ಹಿಡಿದುಕೊಂಡು ಹೊರ ನಡೆದಿದ್ದರು. 2 ಬೀದಿಯ ನಂತರ ಕೊನೆಯಲ್ಲಿದ್ದ ಭಟ್ಟರ ಮನೆಗೆ ಬಂದು, ಬುದ್ಧಿಯೇ ಬುದ್ಧಿಯೇ. ಒಳಗಡೆಯಿಂದ ಭಟ್ಟರ ಪತ್ನಿ, ಏನ್ಲ ನಂಜುಂಡ? ಅವ್ವ ಮಗಳುಟ್ಟವಳೆ, 2 ದಿನ ಆಯಿತು, ಏನು ಹೆಸರಿಡವ ಅಂತ ಕೇಳ್ಕೊಂಡು ಹೋಗಕ್ಕೆ ಬಂದೀವ್ನಿ. ಸರಿ ಕುತ್ಕೋ, ಬರ್ತಾರೆ.
10 ನಿಮಿಷದ ನಂತರ ಭಟ್ಟರ ಆಗಮನ. ಏನ್ಲ ನಂಜುಂಡ? ಬುದ್ಧಿ, ಮಗಳುಟ್ಟವಳೆ, 2 ದಿವಸ ಆಯಿತು, ಏನು ಹೆಸರಿಡವ ಅಂತ ಕೇಳ್ಕೊಂಡು ಹೋಗಕ್ಕೆ ಬಂದೀವ್ನಿ. ಎಷ್ಟು ಗಂಟೆಗೆ ಹುಟ್ಟಿದ್ಲಾ? ಬುದ್ಧಿ, ಒರ್ಸ್ತೊಡಕ್ ದಿವಸ 5 ಗಂಟೆಗೆ ಹುಟ್ಟಿದ್ಲು. ಸರಿ. ಭಟ್ಟರು ಬೆರಳುಗಳನ್ನು ಎಣಿಸುತ್ತಾ ಪಂಚಾಂಗ ನೋಡುತ್ತಾ 10 ನಿಮಿಷದ ನಂತರ, ನಂಜುಂಡ, 2 ಅಕ್ಷರ ಬಂದೈತ್ಲ, ಲಾ ಲಿ, ನಿಂಗೇನು ಹೆಸರು ಬೇಕಾ ಹೇಳ್ದ, ಲಲಿತಾ ಅಂತ ಇಡ್ತೀಯ, ಲೀಲಾವತಿ ಅಂತ ಇಡ್ತೀಯ ಎಂದು ಹೇಳಿದರು. ಸರಿ ಬುದ್ಧಿ, ಹೇಳ್ತೀವಿ. ಅಪ್ಪ ಕೀಸೆಯಲ್ಲಿದ್ದ ಎಂಟಾಣಿಯನ್ನು ಭಟ್ಟರ ಮುಂದಿಟ್ಟು ನಮಸ್ಕಾರ ಮಾಡಿ ಹೊರ ನಡೆದರು. ಹೊರ ಬಂದ ನಂತರ ಮನೆಗೆ ಬಂದು ಅಮ್ಮನಿಗೆ ಚೀಟಿಯನ್ನು ತೋರಿಸಿದರು. ಅಮ್ಮ ಚೀಟಿಯನ್ನು ನೋಡಿ, ಲೀಲಾವತಿ ಅಂತ ಇಡಾನರಿ. ಸರಿ, ನಿನ್ನಿಷ್ಟ. ಆ ಸಮಯದಲ್ಲಿ ಲೀಲಾವತಿ ಅಮ್ಮನವರ ಚಿತ್ರಗಳು ತುಂಬ ಯಶಸ್ವಿಯಾಗಿ ಓಡುತ್ತಿದ್ದ ಕಾಲ. ಲೀಲಾವತಿ ರಾಜ್ಕುಮಾರ್ ಅಂದರೆ ಜನರಿಗೆ ಅಚ್ಚುಮೆಚ್ಚಿನ ಚಿತ್ರಗಳು. ಅಮ್ಮನಿಗೆ ಸ್ಫೂರ್ತಿಯಾದ ಲೀಲಾವತಿಯಮ್ಮ. ಸರಿ, ಮಗುವಿಗೆ ಲೀಲಾವತಿ ಎಂದು ನಾಮಕರಣ ಮಾಡಿ ಆಯಿತು. ಮುದ್ದು ಮುದ್ದಾಗಿದ್ದ ಮಗು, 4 ಅಣ್ಣಂದಿರ ಮುದ್ದಿನ ತಂಗಿ ಲೀಲಾವತಿಯ ದಿನಗಳು ಪ್ರಾರಂಭವಾದವು. ಕಾಲ ಕಳೆದಂತೆ, ದಿನಗಳು ಕಳೆದಂತೆ, ತಿಂಗಳುಗಳು, 5 ತಿಂಗಳ ಮಗು ಲೀಲಾವತಿ ಮನೆಯಲ್ಲಿ ಕೆಟ್ಟ ದಿನಗಳು ಪ್ರಾರಂಭವಾದವು. ಆ ದಿನಗಳನ್ನು ಮತ್ತೊಂದು ವಿಡಿಯೋದಲ್ಲಿ ವಿವರಿಸುತ್ತೇನೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಆ ಕೆಟ್ಟ ದಿನಗಳ ವಿವರಣೆ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗಲಿದೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಏನನ್ನಿಸ್ತು ಅಂತ ಹೇಳಿ ಒಂದು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ. ಧನ್ಯವಾದಗಳು.